ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಕಾಮೆಂಟ್ಸ್ಗೆ ರಿಪ್ಲೈ ಮಾಡೋದ್ರಿಂದ ಅರ್ಧ ವಿಡಿಯೋ ಅದ ಹೋಗಾಕತ್ತೈತ್ರಿ. ಹಾಗಾಗಿ ಭಾಳಷ್ಟು ಜನ ಬೇಜಾರಾಗಕತ್ರಿ, ದಯವಿಟ್ಟು ಕ್ಷಮಿಸ್ರಿ. ಇನ್ಮೇಲಿಂದ ಪ್ರತಿ ಸಂಡೇನೂ ನಾನು ಯಾವ ಯಾರ್ದಾರ ಬರ್ತಡೇ ಅಥವಾ ಹಾಯ್ ಹೇಳಂತಂದು ಕಮೆಂಟ್ ಬಂದಿರ್ತಾವಲ್ರಿ, ಇನ್ನು ಪ್ರತಿ ರವಿವಾರ ದಿನ ನಾನು ರಿಪ್ಲೈ ಮಾಡ್ತೀನಿ ರೀ. ಇನ್ಮೇಲಿಂದ ಮಾಡಲ್ರಿ. ಇವತ್ತು ಬಂದಂಥ ಕಮೆಂಟ್ಸಿಗೆ ನಾನು ರಿಪ್ಲೈ ಮಾಡಿ ಇನ್ಮೇಲೆ ಏನು ಕಮೆಂಟ್ಸ್ ಬರ್ತಾವಲ್ರಿ ಅವ್ನು ಬರೆದು ಇಟ್ಕೊಂಡು ನಾ ಪ್ರತಿ ಸಂಡೇನೂ ಅದಕ್ಕೆ ರಿಪ್ಲೈ ಮಾಡ್ತೀನಿ ರೀ. ದಯವಿಟ್ಟು ಆ, ಈ ರೀತಿ ನಾವು ಮಾಡ್ಬೇಕಂತ ಅನ್ಕೊಳಕತ್ತೀನಿ ರೀ. ನಿಮ್ಮ ಆ, ಇದು ಏನೈತಿ ಕಮೆಂಟ್ ಮೂಲಕ ತಿಳಿಸ್ರಿ. ಕಾರ್ತಿಕ್ ಅವ್ರದ್ದು ಬರ್ತಡೇ ಐತ್ರಿ. ಆ, ಹುಟ್ಟುಹಬ್ಬದ ಶುಭಾಶಯಗಳು ಕಾರ್ತಿಕ್ ಅವರೇ. ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಮುಂದಿನ ಭವಿಷ್ಯ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೀನಿ ರೀ. ಲಕ್ಷ್ಮಿ ಅವರು ರಾಮದುರ್ಗದಿಂದ ಕಮೆಂಟ್ ಹಾಕಿದ್ರಿ. ಅವರ ಲೋಕೇಶ್ ಅನ್ನೋರು ಅವ್ರ ಗಂಡ ರೀ, ಅವ್ರದ್ದು ಬರ್ತಡೇ ಐತ್ರಿ. ಆ, ಹುಟ್ಟುಹಬ್ಬದ ಶುಭಾಶಯಗಳು ಲೋಕೇಶ್ ಅವರಿಗೆ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೀನಿ ರೀ. ಆ, ಭುವನೇಶ್ವರಿ ಅನ್ನೋರು ಅಪೇಕ್ಷಾ ಅನ್ನೋರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಅಪೇಕ್ಷಾ ಅವರೇ. ಲತಾ ಅವರು ಅವ್ರ ಮಕ್ಕಳಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಜೀವ ಮತ್ತು ಚೇತು ಅವರಿಗೆ ಹಾಯ್ ರೀ. ಆ, ಪದ್ಮಾವತಿ ಆ, ಸಂಜು ಅವ್ರದ್ದು ಬರ್ತಡೇ ಐತಿ, ಕ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರು. ಹುಟ್ಟುಹಬ್ಬದ ಶುಭಾಶಯಗಳು ಸಂಜು ಅವರೇ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ರೀ. ಯಶೋಧ ಮಹೇಶ್ ಅವರು ಅನ್ವಿಕಾ ನವಲೂರ್ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಆ, ಅನ್ವಿಕಾ ಅವರೇ. ಆ, ಪ್ರೀತಿ ವಾಲಿಕರ್ ಅನ್ನೋರು ಈರಪ್ಪ ವಾಲಿಕರ್ ಅವರಿಗೆ ಹಾಯ್ ಹೇಳಂತ ಹೇಳಿದ್ರಿ. ಹಾಯ್ ರೀ ಈರಪ್ಪ ಅವರೇ. ಆ, ಶ್ರುತಿ ಅವರು ಅವರ ತಾಯಿ ಮತ್ತು ತಂದೆಯಾದ ಸ್- ಸೀತಾ ಅಮ್ಮ ಮತ್ತು ಮಾನಪ್ಪ ಅಪ್ಪಾಜಿ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹ- ಅಮ್ಮ ಮತ್ತು ಅಪ್ಪಾಜಿ ಹಾಯ್ ರೀ, ನಿಮಗೂ ಆ ದೇವ್ರು ಎಲ್ಲ ಒಳ್ಳೇದು ಮಾಡಲಿ ಅಂತಂದು ಆ ಭಗವಂತನಂತ ಕೇಳ್ಕೊತೀನಿ ರೀ. ಮಂಜುಳಾ ಅವರು ಅವ್ರ ಮಗ ವೀರೇಶ್ ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ವೀರೇಶ್ ಪುಟ್ಟ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೀನಪ್ಪ. ಆ, ನಿರ್ಮಲಾ ಅನ್ನೋರು ನಾಗರಾಜ್ ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ನಾಗರಾಜ್ ಅವರೇ, ನಿಮಗೂ ಎಲ್ಲ ಒಳ್ಳೇದಾಗಲಿ. Rekha ಅನ್ನೋರು ಅವರ ಕಮೆಂಟ್ ಹಾಕಿದ್ರಿ. ಅವ್ರ ಗಂಡ ಆರ್ಮಿ ಒಳಗಿರ್ತಾರಂತ್ರಿ, ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಆ, ಹಾಯ್ ರೀ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ನಿಮ್ಮ ಮಾಡುವಂಥ ಕೆಲಸಗಳಿಗೆ ಎಲ್ಲ ಯಶಸ್ಸು ಸಿಗಲಿ ಅಂತಂದು ಆ ಭಗವಂತನಂತ ಕೇಳ್ಕೊತೀನಿ ರೀ. Rekha ಅವರೇ, ಈ ಮೆಸೇಜು ನಿಮ್ಗೆ ತಲುಪಿದ್ರೆ ಒಂದು ರಿಪ್ಲೈ ಮಾಡಿರಿ, ನಮಗೂ ಖುಷಿ ಆಕತಿ. ಲಾವಣ್ಯ ಅವ್ರಿಗೆ ಹಾಯ್ ರೀ. ಆ, ಗೀತಾ ಮತ್ತು ಅನುಷಾ ಅವ್ರಿಗೆ ಹಾಯ್ ರೀ. ಆ, ಇವತ್ತಿನ ಕತೆ ಬರ್ರಿ ನೋಡೋಣ. ಹಲೋ ಹಲೋ ಅಣ್ಣ. ಹ್ಞೂ ಹೇಳಪ್ಪ. ಹಾಂ, ಮನ್ಯಾಗ ಅದೇವಪ್ಪ, ಹೊಲಕ್ಕೆ ಏನು ಹೋಗಿಲ್ಲ. ಹ್ಞೂ ಆರಾಮದೇವಪ್ಪ ಅಣ್ಣ, ನೀವು ಆರಾಮದ್ದೀರಾ? ಹ್ಞೂ ವೈನಿಯರು ಮಗಳು ಆರಾಮದಾರಲ್ಲ? ಆರಾಮದಾರ? ಹೊಲ್ದಾಗ ಕೆಲಸಪ್ಪ ನಿಮ್ದು? ಹಾಂ ಐತೆ ಬಿಡ, ನಮ್ಮದು ಐತಿ. ಹ್ಞೂ ಹ್ಞೂ ಅರಗಸುದು ಅದು ಐತೆ ಅಣ್ಣ ನಮ್ಮದು. ಈಗ ಹಬ್ಬದ ಅದೈತಿ, ಗದ್ದಲ ನಡೆದಿತ್ತ, ಹಾಗಾಗಿ ಮೊನ್ನೆ ಒಂದು ಸ್ವಲ್ಪ ಮಳೆ ಆತ, ಹಾಗಾಗಿ ಹರಗುಸುದು ಸ್ವಲ್ಪ ಇನ್ನೆರಡು ದಿನ ನೆಲ ಅದು ಒಣಗ್ಲಿ ಅಂತಂದು ಬಿಟ್ಟೇವಪ್ಪ. ಹಾಂ ಬರಾತ್ತೀರ? ಅಯ್ಯ ಚಲೋ ಆತು ಬಿಡಪ್ಪ. ಏನು ಫೋನ್ ಹಚ್ಚಿಲ್ಲ ನಿಮ್ಮ ಮೊಮ್ಮಕ್ಳೇ? ಹೌದನ? ಇನ್ನೆರಡು ದಿನ ಬಿಟ್ಟು ಬರೋದಿತ್ತು, ಮುಂದೆ ಕೆಲಸ ಬಂದವ. ಬರ್ರಿ ಬರ್ರಿ ಅಣ್ಣ, ಹಂಗಾರೆ ಯಾರ್ಯಾರು ಬರಾತ್ತೀರಿ? ವೈನಿ ನೀನ ಮಗಳು ಬರಾತ್ತೀರ ನಾ? ಬರ್ರಿ ಬರ್ರಿ ಹಂಗಾರೆ. ಹ್ಞೂ ಹೇಳ್ತೀನಿ ಅತ್ತಿಯರಿಗೆ. ಹ್ಞೂ ಹ್ಞೂ ಬರ್ರಿ ಹಂಗಾರೆ. ಎಷ್ಟೊತ್ತಿಗೆ ಬರ್ತೀರಿ? ಬಿಟ್ಟಿರಾ ಈಗ? ಹ್ಞೂ ಹ್ಞೂ ಅಣ್ಣ ಆತ, ಬರ್ರಿ ಬರ್ರಿ ಹಂಗಾರೆ. ಹಾಂ ಹ್ಞೂ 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 ಆಯ್ತಣ್ಣ, ಬರ್ರಿ ಬರ್ರಿ. ಹಾಂ ಅತ್ತಿಯರ ಎಲ್ಲಿ ಹೋದ್ರಿ ಇವ್ರು? ಅಡುಗೆ ಮನ್ಯಾಗ ಅದಾರ ಏನ ಏನು ಹಿತ್ತಲ್ದಾಗ ಅದಾರ? ಹಾಲು ಕಸ ಕಿಟ್ಟ ಮರತ್ ಹೋದ್ವಿ ಅಂದ್ರೆ ಬಸ್ಸನ್ನು ಉಕ್ಕೆ ಬಿಡ್ತಾವ.
ಅತ್ತಿಯಾರ.
ಬಾರವ ಕಮಲವ. ಹಾಂ, ಎದ್ದು ಬರ್ಬೇಕಂದ್ರೆ ಹಾಲು ಕಾಯಕಿಟ್ಟಿದ್ನೆ, ಹಂಗಾಗಿ ಕುಂತ್ನಿವ.
ಅತ್ತಿಯಾರ, ಅಣ್ಣ ಫೋನ್ ಹಚ್ಚಿದ್ದರಿ. ಇದು ಸಕ್ಕರೆ ಆರತಿ ಕೊಡಾಕ ಬರತ್ತಾರಂತ, ಇನ್ನೆರಡು ದಿನ ಬಿಟ್ಟು ಬರ್ಬೇಕಂದ್ರಂತ್ರಿ. ಏನೋ ಹೊಲದ ದಿನ ಕೆಲಸ ಬಂತಂತ. ಹಾಗಾಗಿ ವೈನಿ, ಅಣ್ಣ ಮತ್ತು ನಮ್ಮ ಸೊಸಿ, ಅಣ್ಣನ ಮಗಳು ಬರತ್ತಾರ್ರಿ. ಫೋನ್ ಹಚ್ಚಿದ್ರು ಅವ್ರು ಈಗ. ಹ್ಞೂ ರೀ, ಮಧ್ಯಾಹ್ನ ಬರ್ತಾರಂತ್ರಿ ಅತ್ತಿಯಾರ.
ಏ ಹೌದನ? ಏ ಚಲೋ ಆತ್ ಬಿಡು ಹಂಗಾರೆ. ಹ್ಞೂ, ನಾನು ಅದಕ್ಕೆ ವರ್ಷ ಬರುವಾರವ್ರು ಯಾಕ ಇನ್ನೂ ಬಂದಿಲ್ಲ ನೋಡು ಅಂತಂದು ನಿನ್ನೆ ಲಕ್ಷ್ಮಣ್ ಮುಂದೆ ಅಂದ್ ಬಾ ಚಲೋ ಆತ್ ಬಿಡು ಹಂಗಾರೆ. ಆ, ನೋಡಿ ಏನೇನು ಕೆಲಸ ಐತಿ ಬಡ ಬಡ ಮಾಡ್ರಿ. ಬಿಸಿಯದೇ ಅಡುಗೆ ಮಾಡ್ಬಿಡು ರೊಟ್ಟಿ ನಿಮ್ಮ ಅಣ್ಣಾರಿಗೆ, ಅವರು ರೊಟ್ಟಿ ಜೀವದಾರ. ಮಾಡ್ರಿ ಹಂಗಾರ. ಅವ್ರು ಬಂದಾಗ ಕೆಲಸ ಇಟ್ಕೊಂತ ಕುಂದ್ರಬೇಡ್ರಿ ಏನ, ಮತ್ತು ಅವ್ರ ಜೊತೆ ಕುಂತಂಗ ಆಗೋದಿಲ್ಲ.
ಹ್ಞೂ ರೀ ಅತ್ತಿಯಾರ, ಮಾಡ್ತೇನೆ ರೀ. ಏನೇನು ಮಾಡಲಿ ರೀ ಅತ್ತಿಯಾರ ಅಡ್ಗೆ ರೀ?
ನಿಮ್ಗೇನು ಅನಿಸುತ್ತೆ ನೋಡು ಮಾಡ, ಅವ್ರು ಎದಕ್ಕೆ ಜೀವದಾರ ನೋಡಿ ಮಾಡು. ಇದನ್ನ ಬಜ್ಜಿ ಅದು ಮಾಡು, ಮತ್ತು ಮಾಡು. ಅವ್ರು ಎದಕ್ಕೆ ಜೀವದಾರ ನೋಡುವ ನಿಮ್ಮ ಮತ್ತೆ ನಿನಗೆ ಗೊತ್ತು, ಮಾಡು. ಏನಾರ ಮಾಡು, ಒಟ್ಟು ಅವ್ರಿಗೆ ಏನು ಇಷ್ಟ ನೋಡೋದು ಮಾಡು.
ಹ್ಞೂ ರೀ ಅತ್ತೆ, ರಾತ್ರಿ ಮಾಡ್ತೇನೆ ರೀ.
ತೊಂಬ ಇಲ್ಲಿ ಏನಾರು ಹೆಚ್ಚಿಕೊಡೋದಿದ್ರೆ ಅದು ಕೊಡು, ಇಲ್ಲಿ ಉಳ್ಳಾಗಡ್ಡಿ ಅದು ಇಳಿಕೆ ಕೊಡು, ಹೆಸ್ತೇನೆ ಇಲ್ಲಿ.
ಬ್ಯಾಡ್ರಿ ಅತ್ತಿಯಾರ, ನಾ ಎಲ್ಲ ಮಾಡ್ತೇನೆ ರೀ. ನೀವು ಅಲ್ಲೇ ಹೊರಗೆ ಕುಂದ್ರಿ ಹಂಗಾರೆ, ಕಾಟದ ಮ್ಯಾಗ ಅವ್ರು ಬರ್ ಬರುವ ಹೊತ್ತಾಗೈತಿ ರೀ ಅತ್ತಿಯಾರ ಈಗ.
ಏ, ಬರ್ಲಿ ಅವ ಅವರು ಬರ್ಲಿ, ಆ, ಇಲ್ಲೇ ಕುಂದಿರ್ತೀನಿ ತಗೋ. ಏನಾರ ಮಾಡೋದಿದ್ರೆ ಕೈಯಾಗ ಒಟ್ಟು ನಾನು ಮಾಸ್ರಕ್ಕೇನಿ. ನಿಮ್ಮ ಚಿಗವ್ ಇದ್ರೆ ಅವ್ರ ಕೈಯಾಗ ಇದಾಕಿದ್ಲ, ಆ ಕ ಇದನ್ನ ಕೆಲಸ ಮಾಡ್ತಿದ್ಲೆ. ಅವ್ರ ದೊಡ್ಡಪ್ಪರ ಕರ್ಯಾಕ ಕಳ್ಸಿದ್ರಲ್ಲ, ಅಲ್ಲಿ ಹೋದ್ಲಕ್ಕಿ.
ಹೌದ್ರಿ ಅತ್ತಿಯಾರ, ನಾ ಹೊರಗಿದ್ದಾಗ ಹೇಳಿ ಹೋದ್ರ ಆಡ್ರಿ ಚಿಕ್ಕವರ.
ಅಂತಂದು ಫೋನ್ ಹಚ್ಚಿ ಬಿಡಕ್ಕಿಗೆ.
ಇರ್ಲಿ ಆಡ್ರಿ ಅತ್ತಿಯಾರ, ಅವರು ಮತ್ತೆ ಇರುವಂಗ ಬರತ್ತಾರ, ಮತ್ತೆ ಹೊಳ್ಳಿ ಹೋಗಕ್ಕೆ ದೂರ ದಾರಿ. ಬರ್ಲಿ ಆಡ್ರಿ. ಮತ್ತು ಸಂಜೆಕ್ ಅದು ಇರ್ತಾರಲ್ರಿ ಬೆಟ್ಟಕ್ಕಾರ.
ಏ ಚಲೋ ಆತ್ ಬಿಡುವ, ಇರ್ತಾರಂದ್ರೆ ಒಂದಿನ ನಿಮ್ಮನ್ನ ನಿಮ್ಮನ್ನ ನೀತಿ ಇರುವಾರ ಅಲ್ಲ, ಹೊಲದ ಕೆಲಸ ಐತೆ ಅಂತ ಹೇಳಿ ಬಾ ಚಲೋ ಆತ್ ಬಿಡಂಗಾರ.
ಅತ್ತಿಯಾರ, ಹಾಲು ಕಾದಿದ್ವಂದ್ರ ಇಳಲ್ಲ ರೀ?
ಹ್ಞೂ, ಕಾದು ನಾವ ಉಕ್ ಬರೋಂಗಾಗ್ಯಾವ ಇವು. ಮೊದ್ಲೇ ಇದನ್ನ ಮಾಡ್ಬಿಡು, ಸಾರು ಮಾಡು. ಕಾಯಿಪಲ್ಯ ಅದು ಐತ ನೋಡು, ಬ್ಯಾಳಿದು ಸಾರು ಮಾಡು. ನಿಮ್ಮ ಅಣ್ಣಾರ ಜೀವದಾರಂತಿ ಮಾಡದ್ನ ಮಾಡಿ ಅನ್ನ ಅದೆಲ್ಲ ಮಾಡಿ ಬಿಸಿ ರೊಟ್ಟಿ ಅವ್ರು ಬರೋ ಟೈಮಿಗೆ ಇದನ್ನ ಹಂಚಿಡಿ ಅಂತ.
ಹ್ಞೂ ರೀ ಅತ್ತಿಯಾರ. ನಮ್ಮ ಅಣ್ಣಾರು ಸಕ್ಕರೆ ಆರತಿ ಇದು ಕೊಡಾಕ್ ಬರತ್ತಾರ್ರಿ. ನೀವು ನೋಡ್ರಿ ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮನ್ನ ಬ್ಯಾಳಿ ಹಾಕಿ ಕಾಯಿಪಲ್ಲೆ ಹಾಕಿದ್ ಮಾಡ್ಸ ಮಾಡ್ತಾರಲ್ರಿ ಅಂತ ಸಾಂಬಾರಿಗೆ ಬಾಜೀವ್ರಿ. ಹಾಗಾಗಿ ಕಾಯಿಪಲ್ಯದು ಸಾರು ಮಾಡಿದ್ನಿ ರೀ. ಈಗ ಒಟ್ಟು ಅನ್ನಕ್ಕಿಟ್ಟು ಬಜ್ಜಿ ಅದು ಕರೆದಿಟ್ಟು ಅವ್ರು ಬರೋ ಟೈಮಿಗೆ ಬಿಸಿ ರೊಟ್ಟಿಗೆ ಹಂಚಿಡ್ತೇನೆ ರೀ.
ಕಮಲವ, ಒಂದು ಮುಕ್ ಬ್ಯಾಳಿ ಹಾಕಿ ಹೋಳ್ಗೆ ಮಾಡ್ಬಿಡ್ಬೇಕಿಲ್ಲ?
ಅಯ್ಯ, ಸಿರಾ ಅದು ಮಾಡ್ತಿದ್ದಲ್ರಿ ಅತ್ತಿಯಾರ.
ಸೀರಾ ಏನು ಮಾಡ್ತಿ, ಬಾ ದಿನದ ಮ್ಯಾಗ ಬರತ್ತಾರ ಅವರು, ಬಂದೇ ಇಲ್ಲಿ ಈಗ ಸನೇದ್ರಾಗ. ಇದನ್ನ ಹೋಳ್ಗೆ ಮಾಡಿ ಇದನ್ನ ಮಾಡ್ಬಿಡು, ತೆಗೆದು ಬಿಡು.
ಹ್ಞೂ ರೀ ಅತ್ತಿಯಾರ, ಹಂಗೆ ಅಷ್ಟ ಮಾಡ್ತೀನಿ ರೀ. ಅವನಿಗೂ ತೀರ ಸುಡು ಇದ್ರೆ ತಿನ್ನೋದಿಲ್ಲ ರೀ ಅನ್ನ. ಹಂಗಾಗಿ ಹೋಳ್ಗೆ ಮಾಡಿ ತೆಗೆದಿಟ್ಟು ಆಮೇಲೆ ರೊಟ್ಟಿ ಹಂಚಿಡ್ತೇನೆ ರೀ. ರೊಟ್ಟಿ ತಿಂದು ಮ್ಯಾಲ ಒಟ್ಟು ಹೋಳ್ಗೆ ಅನ್ನ ಸಾರು ಉಣಲ್ರಕ್ರಿ.
ಹ್ಞೂ, ಅಷ್ಟು ಮಾಡು. ತುಪ್ಪದ ಕೊಡು ಇಲ್ಲಿ ಕಮಲವ, ಇಲ್ಲಿ ಒಳ್ಳೆ ಒಲ್ಲಿ ಜಳಕ್ಕೆ ಇಡ್ತೇನಿ ಅಂದ್ರೆ ಒಟ್ಟು ಕರಗ್ತಂದ್ರ ಹೋಳ್ಗ್ಯಾಗ ರುಚಿ ಆಕ ತಿನ್ನಾಕ.
ಹ್ಞೂ ರೀ ಅತ್ತಿಯಾರ, ತಗೋರಿ ಅತ್ತಿಯಾರ.
ಅಂದ್ರೆ ಒಲಿ ಜಳಕ್ಕಿಟ್ರೆ ತುಪ್ಪ ಕರಗ್ತಂದ್ರೆ ಹೋಳಿಗ್ಯಾಗ ರುಚಿ ಆಕತ್ ತಿನ್ನಾಕ, ಮ್ಯಾಲ ಒಟ್ಟು ಅನ್ನಕ್ಕ ಪನ್ನಕ್ಕೆ ಹಾಕೊಳಕ್ ಬರ್ತೈತಿ. ಪಲ್ಯ ಒಂದ ಥರ ಸಾಕ, ಇನ್ನೊಂದ್ ಥರ ಏನ್ರ ಮಾಡ್ಬೇಕಿಲ್ಲ ಕಮಲವ?
ಅತ್ತೆಯಾರ ಮುಂಜಾನೆ ಹೊಲ ಕಟ್ಟಾಕ ಮಡಿಕೆ ಕಾಳು ಪಲ್ಯ, ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡಿತ್ರಿ. ಇನ್ನೂ ಎರಡು ಥರ ಪಲ್ಯ ಮುಂಜಾನೆ ಮಾಡಿದ್ದು ಐತ್ರಿ. ಹೊಲ ಕಟ್ಟಾಕ ಮಾಡಿದ್ನಿ ರೀ ಇವ್ರಿಗೆ. ಅವ್ರು ಬದ್ನಿಕಾಯಿ ತಾಸಿದ್ನಿರ, ಅಣ್ಣ ಬದ್ನಿಕಾಯಿ ಪಲ್ಯ ಜೀವದನ ಹೋಳಿಗ್ಯಾಗ, ಹಂಗಾಗಿ ಮಾಡಿದ್ನಿ ರೀ ಅತ್ತೀರ. ರೊಟ್ಟಿ ಮಾಡಿ ತೆಗೆದು ಬಿಡ್ತೇನೆ ತೋರಿ ಅತ್ತೀರ. ಸುಮ್ಮನೆ ಅವ್ರು ಬಂದ್ರೆ ಮತ್ತೆ ಕುಂತಂಗೆ ಆಗೋದಿಲ್ಲ. ಅಡುಗೆ ಎಲ್ಲ ಮಾಡಿಟ್ಟು ಕುಂತ್ವಿ ಅಂದ್ರೆ ಬಂದಾಗ ಒಟ್ಟು ಮಾತಾಡ್ಕೊಂತ ಕುಂದ್ರಾಕ ಬರ್ತೈತಿ. ಹಿಂದಾಗಡೆ ಊಟಕ್ಕೆ ಹಚ್ಕೊಡ್ತೇವ್ರಿ.
ಹ್ಞೂ, ಅಷ್ಟು ಮಾಡ್ಬಿಡ ಹಂಗಾರ. ಆ, ರೊಟ್ಟಿ ಮಾಡಿ ಮ್ಯಾಲ ಒಂದು ತೆಳ್ಳೊಂದು ದೋತ್ರದರ್ಬಿ ಹಚ್ಚಿಬಿಡು, ಮೆತ್ತಗ ಚಲೋ ಇರ್ತಾವ ಬಿಸಿ ಬಿಸಿ.
ಹ್ಞೂ ರೀ ಅತ್ತೀರ, ಅಷ್ಟ ಮಾಡ್ತೇನೆ ರೀ.
ನೋಟ್ ದೌಡ್ ಫೋನ್ ಹಚ್ಚಿದ್ರೆ ದಡ ದಡ ಅಡಿಗೆ ಮಾಡಿ ಕುಂದಿರ್ತಿದ್ವಿ, ಪಾಪ ಅವ್ರಿಗೂ ಸೌಡಿ ಸಿಕ್ಕತ್ತೇನಿಲ್ಲ.
ಇಲ್ರಿ ಅತ್ತೀರ, ಅವರು ಇನ್ನು ಎರಡು ದಿನ ಬಿಟ್ಟು ಬರ್ಬೇಕಂತ ಮಾಡಿದ್ರಂತ, ಹೊಲದೇನೋ ಅರ್ಜೆಂಟ್ ಕೆಲಸ ಬಂತಂತ, ಮತ್ತಿನ್ ಬರಾಕಾಗೋದಿಲ್ವ, ತಡ ಆಕತಿ, ಹಂಗಾಗಿ ಕೊಟ್ಟ ಹೋಗ್ಬಿಟ್ವಿ ಅಂದ್ರೆ ನಮ್ಮದು ಹೊಲದ ಕೆಲಸ ನಡೆಯತ್ತವು ಅಂತ ಅಂದಾರೆ ಅಣ್ಣ. ನಮಗೂ ಆಯ್ತು ಬಿಡು ಹಂಗ, ಆಯ್ತು ಬಿಡಪ್ಪ ಹಂಗಾರ ಚಲೋ ಆತಂತಂದೆ ರೀ ನಾನು.
ಹ್ಞೂ, ಚಲೋ ಆತ್ ಬಿಡ ಹಂಗಾರ. ಮಗಳದು ಈಗೇನು ಕಾಲೇಜ್ ಸುಟಿ ಐತೆನ?
ಅದನ್ರಿ ಸುಟಿ ಇರ್ಬೇಕು, ಆಕಿ ಹಿಂಗೆ ಕಾಲೇಜ್ ಪಾಲೇಜ್ ಬಿಡಾಕೆಲ್ಲ ಸುಟಿ ಇದ್ದಿದ್ದಕ್ಕೆ ಬರಾತಾಳ ಆಕಿ. ನಾನು ಈಗ ಹೋಗೇ ಇಲ್ಲ ಸಣ್ಣದ್ರಾಗ, ಅತ್ತಿ ಜೀವ ನೆನ್ಸಾಗತ್ತೆ ತನಾಕತ್ಲಂತ ಹಂಗಾಗಿ ಕರ್ಕೊಂಬಂದಾರ್ರಿ ಈಕಿನು.
ಅಯ್ಯಯ್ಯ, ಚಲೋ ಆತ್ ಬಿಡುವ, ಸೊಸಿ ಈಗಲ್ಲ ಜೀವ ನಿನ್ ಮ್ಯಾಲ.
ಹ್ಞೂ ರೀ ಅತ್ಯಾರ, ಬಾ ಜೀವ್ರಿ ಆಕಿ.
ನಾ ಬೇಸಂತ ಕಮಲವ್ವ, ನೀ ಬಡದ್ ಬಡದ ಹಾಕ ರೊಟ್ಟಿನ.
ಬ್ಯಾಡಲ್ರಿ ಅತ್ಯಾರ, ನಿಮ್ಗೆ ಒಲಿ ಜಳಕ್ಕೆ ಕೈ ಮೊನ್ನೆ ಸ್ವಲ್ಪ ಇದು ಆಗೈತದು, ನೋವಾದಂಗೆ ಆಗೈತಿ, ಬ್ಯಾಡ್ರಿ ನಾ ಎಲ್ಲ ಬಡದು ಬೇಸ್ಕೊತೀನಿ ಹೇಳ್ರಿ ಅತ್ಯಾರ. ಎಟತ್ರಿ ಆತ್ರಿ, ಇನ್ನೊಂದು ಐದು ರೊಟ್ಟಿ ಅದಾವ, ಆದ್ರೆ ಆತ ರೀ. ಮಾಡಿ ತೆಗೆದಿದ್ನಿ ಅಂದ್ರೆ ಚಿಂತೆ ಬಿಡ್ತೈತ್ರಿ ಅವರು, ಮತ್ತು ಬಿಟ್ಟ ಬಾಳತಾತ ಇನ್ನೇನು ಮತ್ತೆ ಇನ್ನೊಂದು ಅರ್ಧ ತಾಸ್ನಾಗ ಬರ್ತಾರ್ರಿ ಅತ್ಯಾರ ಅವರು.
ಹ್ಞೂ, ದೂರ ದಾರಿ ಪಾಪ ಬರುದು. ಬರ್ಲ ಈಗ ಇವ ಬಸ್ ಜಗ್ಗ ಗದ್ಲಾನ್ ಗದ್ಲಿಗೆ ಗದ್ ಬಸ್ಸಲ್ದ ಗದ್ದಲ್ದಾಗ ಪಾರ ಬರೋದ ಕಷ್ಟ ಈಗ.
ಹ್ಞೂ ರೀ ಅತ್ಯಾರ, ಭಾಳ ಗದ್ಲರಿ ಈಗ, ಬಸ್ ಬಸ್ ಫ್ರೀ ಆಗ್ಯಾವ ಆಗ್ಯಾವ, ಜಗ್ ಗದ್ಲರಿ ಈಗ, ಪಾರಾಬೇಕಲ್ರಿ. ಕಮಲಕ್ಕ ಬರ್ರಿ ಒಳಗ.
ನಾನಾ ಕಮಲಕ್ಕ ಗಿರ್ಜಕ್ಕ.
ಯಾರ ಗಿರ್ಜವ?
ಯವ್ವ, ಏನೇವ ಇದು ಅಡಿಗೆ ಹಬ್ಬದ ಅಡಿಗೆ ಮಾಡ್ಬಿಟ್ರಲ್ಲ ಇವತ್ತ?
ಏ ಅಣ್ಣ ಅನ್ನಾರು ಬರಾತಾರ, ವೈನಿಯರ ಅನ್ನಾರು ಸಕ್ಕರೆ ಆರತಿ ಕೊಡಾಕ ಬಂತಂದು ಬರಾತಿದ್ರಾಗ ಗಿರ್ಜವ, ಹಂಗಾಗಿ ಇಷ್ಟ ತಗೊಂಡ ಅಡಿಗೆ ಮಾಡಿದ್ವಿ ನೋಡು. ಕುಂದ್ರೆ ಊಟ ಮಾಡಿ ಹೋಗಿ ಅಂತ ನೀನು, ಅವರು ಬರುವ ಹೊತ್ತಾಗೈತಿ ಈಗ.
ಇಲ್ವಾ, ಕೆಲಸ ಐತೆ ಕಮಲಕ್ಕ ನಂದು, ಹೋಗ್ಯಾನ ಬಾಂಡೆ ಹಂಗ ಇಟ್ಟು ಬಂದೇನಿ. ರೇಷನ್ ಇವತ್ತ ಕೊಡ್ತೇನಂತಿದ್ರಲ್ಲ ಅವರು, ಅದನ್ನ ಹೆಬ್ಬಟ್ಟಿಂದ ಏನೋ ಇದಾಗೋಲ್ದಂತ, ಹಂಗಾಗಿ ಇನ್ನೆರಡು ದಿನ ಬಿಟ್ಟು ಏನೋ ರೇಷನ್ ಕೊಡ್ತೇವೆ ಅಂತಂದ್ರಂತ, ಹಂಗಾಗಿ ಮತ್ತೆ ನೀನು ಹೊಂಟಿ ನಿಂತ್ ನಿಂತ್ಕಿಂತಿ ರೇಷನಿಗೆ ಅಂತಂದು ಹೇಳಕತ್ತ ಬಂದ್ ನೀವ ಮಾಡ್ಕೊರ್ ನೀವು, ಮತ್ತೆ ಕೆಲಸ ಬರ್ತೇನೆ ನಾನು. ತಂಗಿ ಹೌದನ, ಚಲೋ ಆತ್ ಬಿಡು. ಅವ್ರ ಮನೆಗೂ ಬೀಗರು ಬರಾತಿದ್ರೆ ಇನ್ನೆಲ್ಲಿ ನೋಡಿ ಹೋಗುವಾರ ಇಲ್ಲ ಅಂತ ಚಿಂತೆ ಮಾಡ್ಕೊತ ಕೂತಿದ್ದೆ ನಾನು. ಇರುವಲ್ದಾಕ್ ಬಿಡು, ಕುಂದ್ರ ತಂಗಿ. ಬ್ಯಾಡ್ರಿ ಚಿಗವ್ರ, ಹೊಕ್ಕೇನ್ರಿ, ನಂದು ಕೆಲಸ ಐತ್ರಿ, ಒಗ್ಯಾನ ಬಾಂಡೆ ಮಾಡ್ಕೋಬೇಕು, ಅದಕ್ಕೆ ಹೇಳಿ ಹೋದ್ರತಂತ ಬಂದಿರಿ, ಬರ್ತೇನೆ ತೋರಿ ಮತ್ತೆ.
ಬಜ್ಜಿ ಒಯ್ಲೆ ನಿನ್ನ ಮಗಗ ಗಿರ್ಜಿ ಜೀವ ಐತೆ ಅದು.
ಏ ಬೇಡ ಕಮಲಕ್ಕ, ಮುಂಜಾನೆ ನಾನು ಕರೆದು ಕೊಟ್ಟಿದ್ದೆ ಅವಂಗ, ಅಳಾಕತ್ತಿತ್ತ, ಹಂಗಾಗಿ ಮುಂಜಾನೆ ಚುಮ್ಮರಿ ಬಜ್ಜಿ ಮಾಡಿಕೊಟ್ಟಿದ್ದೆ, ತಿಂದು ಆಡಕ್ಕೆ ಹೋಗೈತಿ. ಬರ್ತೇನೆ ತಗೋ, ಮತ್ತೆ ಅವರು ಬರುವ ಹೊತ್ತಾಗೈತನ, ಮತ್ತೆ ನೀವು ಮಾಡ್ಕೊರಿ ಕೆಲಸ ಹಂಗಾರ.
ಬಾ ಸಂಜೆ ಮುಂದೆ.
ಬರ್ತೇನೆ ಕಮಲಕ್ಕ, ಬಂದು ಅಕ್ಕಾರ್ನ ಅನ್ನಾರ್ನ ಭೇಟಿಯಾಗಿ ಹೋಗ್ತೀನಿ ತೋರಿ.
ಆತ ಹಂಗಾರ. ಅವ್ವ ಚಲೋ ಆತ್ ಬಿಡ್ರಿ ಅತ್ಯಾರ. ರೇಷನ್ ಕೊಡೋದು ಮತ್ತು ಇವತ್ತು ಹೆಂಗೆ ಹೋಗೋದು ಅನ್ನಕತ್ತಿದ್ನು ನಾನು.
ನಾಳೆ ಕೊಡಾಕತ್ತಿದ್ದೆ, ನಿನ್ನೆ ಎರಡು ದಿನ ಬಿಟ್ಟು ಕೊಡಾಕತ್ತಿದ್ದೆ, ಚಲೋ ಆತು ಬಿಡು. ಅವಾಗ ಹೋದ್ರಾತಿ. ಮತ್ತು ಇವ್ರು ಬರ ಬರ ಆತಾರ ಒಂದು, ಮತ್ತು ತರೋದು ಹೆಂಗೆ ಅನ್ನಿಸ್ತಿತ್ತು.
ಹ್ಞೂ ಯವ್ವ, ರೇಷನ್ ಎಂದು ಕೊಡೋದು ಬಂದಾಗ ಒಂದು ದೊಡ್ಡ ಚಿಂತಿವು, ಚೀಲ ಹಿಡ್ಕೊಂಡು ಓಡೋದ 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 ಅಲ್ಲೇ ಗದ್ಲ. ಇವು ಹೆಬ್ಬಟ್ಟಿನ ಒಂದು ಬರೋ ಒಂದು ಬರ್ತೈತಿ, ಒಂದು ಬರೋದಿಲ್ಲ. ಹ್ಞೂ ಕಮಲವ್ವ, ಅಲ್ಲೇ ಹೊರಗೆ ಹೋಗೋ ನಡಿವ, ಬಂದದ್ದು ಕೇಳೋದಿಲ್ಲ. ಇಲ್ಲೇ ಅಡಿಗೆ ಎಲ್ಲ ಹಿಂದಕ್ಕೆ ಸರಿಸಿಟ್ ಬಾಯ್ ಒಂದಿಷ್ಟು.
ರೀ ಅತ್ತೆಯರ, ಚಾಕ ಸಣ್ಣ ಒಲಿ ಮ್ಯಾಗ ಇಟ್ಟ ಹೋಗ್ಕಿನ್ ತಡಿ ಅಂದ ಬರುತ್ತೆ, ಸೋಸ್ ಕೊಡಾಕ ಬರ್ತೈತಿ ಚಾನ. ಇಟ್ಟ ಬಳತತ್ತ ಅವ್ರು, ಇನ್ನೇನು ಬರುವ ಹೊತ್ತಾಗೈತೆ. ಮತ್ತು ಬಂದ ಮ್ಯಾಗ ಮತ್ತು ಚಾ ಇಟ್ಕೊಂತ ಕುಂತ್ರೆ ಕುಂತಂಗೆ ಆಗೋದಿಲ್ಲ ಅಣ್ಣ ಮತ್ತು ವೈನಿಯರ ಜೊತೆ. ಹಂಗಾಗಿ ಇಲ್ಲೇ ಒಂದು ಈಟ್ ಇಟ್ಟು ಸಣ್ಣಗೆ ಹಚ್ಚಿ ಒಂದೇ ಅಂದ್ರೆ ಬ- ಬಿಸಿ ಹಾಕಿರ್ತೈತಿ, ಬರುತ್ತಲೆ ಸೋಸ್ ಕೊಡಕ್ಕೆ ಬರ್ತೈತಿ ಚಾನ. ನಿಮ್ಗೂ ತವ್ರ ಮನೆಯವ್ರು ಬಂದಾಗ ಯಾವ ರೀತಿ ಖುಷಿ ಆಕತ್ರಿ? ಮತ್ತು ನಿಮ್ಮ ನೀವು ಯಾವ ರೀತಿ ಸಂಭ್ರಮ ಪಡ್ತೀರಿ, ಯಾವ ರೀತಿ ಅಡಿಗೆ ಇದನ್ನೆಲ್ಲ ಮಾಡ್ತೀರಿ ನಿಮ್ಮ ತಂದೆ ತಾಯಿ, ಅಣ್ಣ ತಮ್ಮಂದಿರು, ಅಕ್ಕ ತಂಗ್ಯಾರು ಬಂದಾಗ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಆ, ಪ್ರತಿಯೊಬ್ಬ ಹೆಣ್ಣಿಗೂ ತವ್ರ ಮನೆಯಾರು ಬರಾಕತ್ರ ಎಷ್ಟು ಖುಷಿ ಆಕತ್ತಲ್ರಿ. ಆ ಖುಷಿಯನ್ನು ನೀವು ಕಮೆಂಟ್ ಮೂಲಕ ವ್ಯಕ್ತಪಡಿಸ್ರಿ, ನಮಗೂ ಖುಷಿ ಆಕತ್ರಿ.
ಬಂದ್ರೇನ ಕಮಲವ್ವ?
ಇನ್ನೂ ಇಲ್ರಿ ಅತ್ತೇರ, ಈಗ ಫೋನ್ ಹಚ್ಚಿದ್ದ ಅಣ್ಣ, ಇಲ್ಲೇ ದಾರ್ಯಾಗದೇವೆ ಅಂತಂದ್ರೆ ಬರ್ಬೋದು ತಡ್ರಿ, ಮತ್ತೆ ಅಲ್ಲಿದ್ದ ಬರ್ಬೇಕಲ್ರಿ ಬಸ್ ಸ್ಟ್ಯಾಂಡ್ ಒಂದು ದೂರ ಮನೆಗೆ ಅದು.
ಹ್ಞೂ ಯವ್ವ, ಯಾವ್ದಾರ ಆಟೋ ಟಮ್ ಟಮ್ ಇದ್ರೆ ಬರ್ತಿದ್ರಿ. ಈ ಮಟ ಮಟ ಮಧ್ಯಾಹ್ನದಾಗ ಊಟಕ್ಕೆ ಹೋಗ್ಬಿಟ್ಟಿರ್ತಾವ ಆಟೋದು, ಇರುದಿಲ್ಲ ಕರೆ.
ಹ್ಞೂ ಅತ್ತೇರ, ಇವ್ರು ಇದ್ರೆ ಒಟ್ಟು ಹೋಗಿ ಕರ್ಕೊಂಬರ್ತಿದ್ರು, ಇವರು ಹೊಲಕ್ಕೆ ಹೋಗ್ಯಾರ.
ಫೋನ್ ಹಚ್ಬೇಕಿಲ್ಲ ಬಸಪ್ಪಗ ಮತ್ತೆ?
ಆ, ಕೆಲಸ ಐತಂತ್ರಿ ಅತ್ತೇರ, ಹಚ್ಚಿದ್ದೆ ರೀ. ಇರ್ತಾರಂದ್ರೆ ಬೆಟ್ಟಕ್ಕಿನಿ ಬರ್ತೇನೆ ತಗೋ, ಆ, ಊಟಕ್ಕೆ ಅದು ಹಚ್ಕೊಡ್ರಿ ಅವ್ರಿಗೆ, ನಾನು ಅಲ್ಲೇ ಬರ್ತೇನೆ ಅಂತ ಅಂತ ಅಂದ್ರೆ ಬರ್ತಾರಂತ್ರಿ.
ಹ್ಞೂ ಚಲೋ ಆತ.
ಅತ್ತೆಯಾರ ಬಂದ್ರಿ ಅನ್ನಾರ.
ಬಂದ್ರವ ನೀರು ಕೊಡು ಕಾಲಿಗೆ.
ರೀ ಅತ್ತೆಯಾರ, ಏನು ಆರಾಮದಿರ? ವೈನಿಯರ್ ಆರಾಮದಿರಿ? ಆರಾಮದೇವ ಸತಿ?
ಹ್ಞೂ ತಂಗಿ, ಆರಾಮದೇವಿ, ನೀವು ಆರಾಮದಿರ? ಅತ್ತೇರ ಆರಾಮದಿರ ರೀ?
ಕಮಲವ್ವ ಆರಾಮದೇವ, ನೀವು ಆರಾಮದಿರ? ಆರಾಮದಿರ ರೀ ಅವರ? ಬರ್ರಿಯಪ್ಪ ಒಳ ಬರ್ರಿ, ಬರ್ರಿ ಆರಾಮದೇವ ಬರ್ರಿ ಬರ್ರಿ, ಕೈ ಕೈ ಕಾಲು ಮಾಡಿ ತಕೊಂಬರ್ರಿ, ಒಳ ಬರ್ರಿ. ಆರಾಮದೇವ ಅತ್ತಿ, ನಿಮ್ದ ಜೀವನ ಸಾಕತ್ತಿತ್ತು, ಹಂಗಾಗಿ ಬಂದಿ ನೋಡ. ಅಮ್ಮಾರ ಆರಾಮದಿರಿ?
ಏನತ್ತು ಕಾಲ್ ತಕೋರಿ.
ಬಾರ್ವಾ ಆರಾಮದೇವ ಬಾರ್ವಾ. ನೀ ಆರಾಮದೇವ? ಎಷ್ಟು ಹತ್ರಗೆ ಯವ್ವ, ಬಾದಿನ ಆಗೈತೆ ನೋಡಿದ್ದೇ ಇಲ್ಲ. ಬರ್ರಿ, ಕೈ ಕಾಲು ಮಾಡಿ ತಕೊಂಬರ್ರಿ, ಒಳ ಬರ್ರಿ, ಬಿಸಿಲೈತೆ, ಒಳ ಬರ್ರಿ. ಹ್ಞೂ ರೀ ಅವರ, ಬರ್ತೇವ್ರಿ.
ವೈನಿಯರ್ ತೋರಿ, ನೀವು ಕಾಲ್ ತಕೋರಿ. ತೊಂಬ ಇಲ್ಲ ಚೀಲ, ತೊಂಬ ಇಲ್ಲ ರತ್ನ ಅದನ್ನ.
ಹ್ಞೂ ಅತ್ತಿ, ಹಿಡ್ದು ಅತ್ತಿ ನಾ ಒಳಗೆ.
ಕಾಲ್ ಬಿಡ್ ತಕೋರವ್ವ, ತೊಂಬ ಇಲ್ಲಿ ಚೀಲ, ಬಿಸಿಲೈತಿ, ತೊಂಬ ಇಲ್ಲಿ ಒಳಗಿಡ್ತೇನಿ, ಕೈ ಕಾಲು ಬಿಡ್ ತಕೊಂಬರ್ರಿ, ಒಳ ಬರ್ರಿ, ಎಲ್ಲಾರು ಬರ್ರಿ.
ಓ ಐದ್ ನೀರು ಕೈಕಾಲು ಮುಟ್ ತಗೊಂಬರ್ರಿ ನೀವು ಒಳಗೆ. ಮಾವಾರು ಹೊಲಕ್ಕೆ ಹೋಗ್ಯಾರನವ?
ಹ್ಞೂ ಏನ ಹೇಳೇನಿ, ನೀವು ಬರೋದೇ ಹೇಳಿದ್ದೆ, ಹೊಲಕ್ಕೆ ಹೋಗ್ಯಾರ ಅವ್ರು, ಆ, ಬರ್ತಾರಂತ, ಊಟ ಟೈಮ್ ಅಂದ್ರೆ ಬರ್ತೇನಿ ಅಂತಂದಾರ. ನೀ ಚಾ ಅದು ಕುಡಿ ಬರ್ರಿ, ಬರ್ತಾರ ಅವ್ರು. ಇವತ್ತು ಒಟ್ಟು ಆ, ಏನ ಇದಾಗಿ ಮಳೆಯಾಗಿ ಹಸಿ ಆಗೈತನ ಇಲ್ಲ ಹೊಲ, ಮತ್ತು ಆರೈತ ಇಲ್ಲ ನೋಡಕ್ಕೆ ಹೋಗ್ಯಾರೇನ ಅವ್ರು. ಒಟ್ಟು ಹರಗ್ಬೇಕಲ್ಲ ಅದನ್ನ ಹೊಲ, ಭಾಳ ಹಸಿ ಇದ್ರ ಬಿಟ್ರಾತು, ಮ್ಯಾಗ ಅಷ್ಟ ಹಸಿ ಇದ್ರ ಒಟ್ಟು ನೋಡಿ ಕಟ್ಟಿಗೆ ಪಟ್ಟಿಗೆ ಬಿದ್ದಿದ್ವು, ಒಟ್ಟು ಆರಿಸಿ ಹರಗಾಕ ಚಲೋ ಮಾಡ್ಬೇಕು ಅನ್ನಕತ್ತಿದ್ರೆ.
ಹೌದನ ತಂಗಿ, ಆತಳ ಹಂಗಾರೆ.
ಬರ್ರಿ ಒಳ ಬರ್ರಿ.
ಬಾವ ಆಯ್ತಾ, ಕುಂದ್ರ ಬಾ. ಹ್ಞೂ ರೀ ಅಮ್ಮಾರ.
ಅಣ್ಣ ತಗೋಪ ಚಾನ.
ಹ್ಞೂ.
ವೈನಿ ತೋರಿ ಚಾನ.
ಹ್ಞೂ, ಅಲ್ಲಿ ಮತ್ತೆ ಯಾರು ಕೊಡ್ಬೇಕಿಲ್ಲ. ಕಮಲ, ಒಂದು ಈಟ ಹಾಕುವ, ನನಗೆ ಎದೆ ಉರಿತೈತೆ ಭಾಳ ಆದ್ರೆ ಚಾ ಒಂದು ಈಟ ಹಾಕೊಡು.
ಹ್ಞೂ ರೀ ಅತ್ಯಾರ.
ರತ್ನ ಆಯ್ತಾ, ಬಾರ್ವಾ ನೀನು ಆತ್ ಕುಂದಿರ್ತಾಲೆ.
ಏ, ಇಲ್ಲ ನಾ ಕುಂತಾ ಕುಂದ್ರಲಿ ಬಿಡು.
ಅತ್ತಿ ಬಾ ಇಲ್ಲ, ಆತ ಕಡೆ ಕುಂದಿರ್ತೀನಿ ಬಾ. ನೀನು ಚಾ ಹಾಕೋಬೇಕಿಲ್ಲ ಕಮಲವ?
ಬ್ಯಾಡ್ರಿ ವೈನಿ, ನಾನು ಹೊಳ ಮಳ ಕುಡಿದೇ ಇಲ್ಲ. ಎದಿ ನಂದು ಉರಿತೈತಿ, ಅಸಿಡಿಟಿ ಆದಂಗೆ ಆಕೈತಿ. ಮನ್ ಡಾಕ್ಟರ್ ಕಡೆ ತೋರ್ಸಕ್ಕೆ ಹೋದಾಗ ಹೊಳ ಮಳ ಚಹಾ ಕುಡಿಬೇಡ ಅಂತ ಹೇಳ್ಯಾರ್ರಿ. ಹಾಗಾಗಿ ದಿನಕ್ಕೆ ಮುಂಜಾನೆ ಸಂಜೆ ಕಟ್ಟ ಕುಡ್ದಿರ್ತೇನೆ ರೀ. ಹೊಳ ಮಳ ಚಹಾ ಕುಡಿದೇ ಇಲ್ಲ ಬಿಡ್ರಿ ವೈನಿಯರ, ನಂಗೂ ಪಿತ್ತ ಆದಂಗೆ ಆಕತಿ, ಹೋಸಿಟ್ಟಂಗೆ ಆಕತ್ ಬಿಡ್ತೈತಿ. ಹಾಗಾಗಿ ಕುಡಿದೇ ಬಿಟ್ಟೇನ್ರಿ. ಮುಂಜಾನೆ ಸಂಜೆ ಕಟ್ ಕುಡ್ದಿರ್ತೇನೆ ನೋಡ್ರಿ. ಒಂದೊಂದು ಕೆಲಸ ಹೆಂಗೆ ನಡ್ದೈತೆನ? ಏನು ಹರಗುದು ಅದು ಆಗೈತೆ ನಿಮ್ದಲ್ಲೇ?
ಹ್ಞೂ, ಹರಿಗೆ ಬಂದ್ವಿ, ದೊಡ್ಡ ಮಳಿ ಹೊಡಿತು. ಇನ್ನೇನು ಮತ್ತೆ ಬಿತ್ತಿಗೆ ಅದು ಚಲೋ ಮಾಡ್ಬೇಕು ನಾವು. ಆ, ಇದನ್ನ ಕಡ್ಲಿ ಅದು ಬಿತ್ತಬೇಕ, ಹಾಗಾಗಿ ಕಾಳು ಅದೆಲ್ಲ ತಂದು ಇಟ್ಟೇನಿ, ಬಿತ್ತಬೇಕು ನೋಡ್ಬಾ ಇನ್ನು. ನಿಮ್ಮದೇ ಇನ್ನೂ ಬಿತ್ತಿಗೆ ಚಲೋ ಆಗಿಲ್ಲ ಹೊಲ್ದಾಗ?
ಹ್ಞೂ, ಏನು ಅದ ಏನಲ್ಲ, ಹರಗೋಕೆ ಹಿಂಗೆ ಹೊಂಟಿದ್ರು ಮೊನ್ನೆ ಒಂದು ದೊಡ್ಡ ಮಳೆ ಆತು. ಹಾಗಾಗಿ ಒಟ್ಟು ನೆಲ ಹಸಿ ಐತಿ, ಹಾಗಾಗಿ ಬಿಟ್ಟಾರ. ಇನ್ನು ಮತ್ತೆ ಹೊಕ್ಕರೇನ, ಇನ್ನು ಮತ್ತೆ ಬಿತ್ತುದು ಅದು ಚಲೋ ಮಾಡ್ತಾನೆ ಆತಿದ್ರು ಇವರು. ಎಷ್ಟೊತ್ತಿಗೆ ಬಿಟ್ಟಿದ್ರಿ ವೈನಿಯರ ಮುಂಜಾನೆ?
ನಾವು ಏಳು ಗಂಟೆ ಆಗಿತ್ತೇನ್ರಿ ಬಿಟ್ಟಾಗ.
ಹ್ಞೂ, ಪೌಣೆ ಏಳು ಹಿಂಗಾಗಿತ್ವ ತಂಗಿ.
ಚಲೋ ಆತು ಬಿಡೇನ ಬಂದಿದ್ದು. ಇರ್ರಿ ಇವತ್ತ, ಮತ್ತೆ ಹೋಗಿರಂತ ಇನ್ನು ಎರಡು ದಿನ ಇರ್ರಿ.
ಹಾಂ, ಹೊಂಟಿವ ನೀನು ಹೊಲದ ಕೆಲಸ ಇನ್ನು ಹೋಗಾಕ ಇನ್ನು ಹೊತ್ತಕತ್ತಂತಂದು ಇವತ್ತೊಂದಿನ ಇರ್ತೇವಂತ ಹೇಳಿ ಹೇಳಿದೀವ. ನಾ ಮುಂಜಾನೆ ಎಷ್ಟೊತ್ತಿಗೆ ಹೋಗ್ಬೇಕು ಹೊಲದ ಕೆಲಸ.
ಆ ಬರೇ ನೀವು ಅವಸರ ಹೊಟ್ಕೊಂಡು ಬರ್ತೀರಪ್ಪ, ಇರೋದಿಲ್ಲ ಬಿಡೋದಿಲ್ಲ.
ಬೇಡವ ಕಮಲ, ಹೊಕ್ಕೀವಿ. ಹೊಲದ ಕೆಲಸ ನಮ್ದು ಜಗ್ಗ ಐತಲ್ಲ ಹೊಲದ್ದು. ಇವತ್ತೊಂದಿನ ಇದ್ದ ನಾಳೆ ಹೊಕ್ಕೀವಿ ತಗೋ.
ರತ್ನನಾರು ಬಿಟ್ಟು ಹೋರಿ ಮತ್ತೆ, ಇದು ಕಾಲೇಜು ಸುಟಿ ಐತೆನ?
ಹ್ಞೂ, ಹಾಕಿದೆಲ್ಲ ಕಾಲೇಜು ಸುಟ್ಟಿ ಐತಿ ನೋಡುವ. ಇರ್ತೇನಂದ್ರೆ ಇಟ್ಕೊಂಡು ನಿನ್ ಸಸಿನ ಅಂತ ಆಡ್ರಿ, ಬಿಟ್ಟೋರಿ.
ಬ್ಯಾಡ್ರಿ, ಅವ್ರು ಮತ್ತೆ ಅವ್ರ ಹೋಗಿ ಹೊಲದ ಹೊಲದ ಮತ್ತು ಅಡ್ಗಿದ ಕೆಲಸ ಜಾಸ್ತಿ ಆಕತಿ, ಮತ್ತೆ ಕಳಿಸ್ತೀವಲ್ರಿ ಈಕಿನ.
ಏ ಬ್ಯಾಡಾಳನ ಆಕಿ ಮಾಡ್ಕೊಂತಾಳ ವೈನಿಯರು. ಒಂದು ಎರಡು ದಿನ ಇರುವಲ್ಲಕ್ ತಗೋ, ಮತ್ತೆ ಬಂದು ನಾನು ಒಂದಿನ ಇದ್ದು ಬೇಕಂತ ಕಳಿಸೋಕಿನ್ನ ಬಂದು. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನ್ನಿಸ್ತ್ರಿ? ಇಷ್ಟ ಆತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ ಇಷ್ಟ ಆಗಿತ್ತಂದ್ರೆ. ಮತ್ತು ನಮ್ಮ ಅಣ್ಣಾರು ತವ್ರ ಮನ್ಯಾಗಿದ್ದ ನನಗೆ ಏನೇನು ಸಕ್ಕರೆ ಆರತಿ ಜೊತೆ ಏನೇನು ತಂದಾರ ಅಂತಂದು ತಿಂಡಿ ತಿನಿಸುಗಳು ತೋರಿಸ್ತೇನೆ ರೀ ನಿಮಗೆ. ಮುಂದಿನ ಕತೆನೂ ಸ್ಕಿಪ್ ಮಾಡದೆ ನೋಡ್ರಿ, ಮತ್ತು ಮುಂದಿನ ಕತೆನೂ ಮಿಸ್ ಮಾಡಬೇಡ್ರಿ. ಮುಂದಿನ ಕತೆಗಳು ಚಲೋ ಬರುವುದಾವ್ರಿ ನೋಡ್ರಿ. ಯಾರು ಹೊಸದಾಗಿ ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮ್ಮ ತವ್ರ ಮನೆಯವರು ಇವತ್ತೊಂದಿನ ಇರ್ತಾರೆ ರೀ, ಅವ್ರದ್ದು ಕತೆಗಳನ್ನು ಹಾಕ್ತೇನೆ ರೀ, ನೋಡ್ರಿ. ನಿಮ್ಗೆ ಇಷ್ಟ ಆತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.